ಮೋದಿ ಅವ್ರ ಗಾಳಿ ಇರ್ಬೋದು, ಬೇರೆ ಗಾಳಿ ಇರ್ಬೋದು, ಎಂಥ ಗಾಳಿ ಇದ್ರೂ ಕೂಡ ಚಿಕ್ಕೋಡಿಯಲ್ಲಿ ಯಾವಾಗಲೂ ಪ್ರಕಾಶ್ ಹುಕ್ಕೇರಿ ಗಾಳಿ ಬೀಸೈತಿ. ಎಂಥ ಗಾಳಿ ಬಂದಾಗ ಕೂಡ ಏಳು ಸಾವಿರ ಕಡಿಮೆ ಲೀಡ್ ಆಗಿತ್ತು, ಒಮ್ಮೆ ಹದಿನಾಲ್ಕು ಸಾವಿರ ಆಗಿತ್ತು, ಇಪ್ಪತ್ನಾಲ್ಕು ಸಾವಿರ ಆಗಿದೆ. ಯಾವ ಕೂಡ ಸಂದರ್ಭದಲ್ಲಿ ಅದು ಪ್ರಕಾಶ್ ಹುಕ್ಕೇರಿ ಅವರ ಗಾಳಿ ಇರ್ತೈತೆ, ಗಣೇಶ್ ಹುಕ್ಕೇರಿ ಅವರ ಗಾಳಿ ಬೀಸ್ತಾನೆ ಇರ್ತೈತೆ. ಈ ಚುನಾವಣೆಯಲ್ಲಿ ಕೂಡ ಖಂಡಿತವಾಗಿ ಅದು ಪ್ರಕಾಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಹೆಚ್ಚು ನಾವು ಮತ ಪಡಲಿಕ್ಕೆ ಪ್ರಯತ್ನ ಮಾಡೋಣ. ನೀವೆಲ್ಲ ಭಾಳ ಉತ್ಸಾಹದಿಂದ ಮಾಡಬೇಕು. ಯಾಕೆ ನಮ್ಮ ಎದುರಾಳಿ ಇಲ್ಲೇ ಪಕ್ಕಕ್ಕದಾರ, ಕಣ್ಣಾಸ್ರೆ ಕಾಣ್ತಾರೆ ನಿಮ್ಗೆ. ಹುಷಾರಿರ್ಬೇಕು ನೀವೆಲ್ಲ. ಅಷ್ಟು ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗೋಲ್ಲ. ಅವರು ಚುನಾವಣೆ ಮಾಡಲಿಕ್ಕೆ ಅವ್ರಿಗೂ ಅನುಭವ ಇದೆ, ಹೆಂಗೆ ಮಾಡ್ಬೇಕಂತ. ಅದನ್ನು ಮೀರಿಸಿ ನಾವು ಇವತ್ತು ವಿಶೇಷವಾಗಿ ಇಲ್ಲಿ ಹೆಚ್ಚು ನೀವು ಗಮನ ವಹಿಸ್ಬೇಕು. ನಮ್ಮ ಕಾರ್ಯಕರ್ತರು ಶಾಸಕರಂತೆ ಸಂಸದರು ಮಾಡೇ ಮಾಡ್ತಾರೆ, ನಿಮ್ಮ ಜವಾಬ್ದಾರಿ ಕೂಡ ಭಾಳ ಇದೆ. ಅದಕ್ಕಾಗಿ ನೀವೆಲ್ಲ ಪ್ರಿಯಾಂಕೆಗೆ ಆಶೀರ್ವಾದ ಮಾಡೋ ಮೂಲಕ ಒಂದು ಹೊಸ ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು. ಮುಂದಿನದಲ್ಲಿ ಅವರು ಒಂದು ಪಕ್ಷಕ್ಕೆ ಮತ್ತು ಈ ಭಾಗಕ್ಕೆ ಒಂದು ಆಸ್ತಿಯಾಗಿ ಬೆಳೀತಾರೆ. ಅವ್ರ ಆಸ್ತಿಯಾಗಿ ಯಾಕಂದ್ರೆ ಇನ್ನೂ ಭಾಳಷ್ಟು ವಯಸ್ಸಿದೆ ಅವ್ರಿಗೆ ರಾಜಕಾರಣಿ ಮಾಡಲಿಕ್ಕೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಭಾಗದಲ್ಲಿ ಅವ್ರಿಗೆ ಎಷ್ಟು ಸಾಧ್ಯ ಆಗ್ತದೆ ಸ್ಥಳೀಯ ಶಾಸಕರೊಂದಿಗೆ ಕೂಡಿ.